ಶಿಶ್ನ ಇರುವವರಿಗೆ ಒಮ್ಮೆ ಜನನಾಂಗದ ಕೊರತೆ ಉಂಟಾಗಬಹುದು. ಪ್ರೌಢಾವಸ್ಥೆಯಲ್ಲಿ ಲೈಂಗಿಕ ಚಿತ್ರಗಳು ಅಥವಾ ವಿಷಯವನ್ನು ಒಳಗೊಂಡಿರುವ ಕನಸು ಬಿದ್ದರೆ ಅದು ನಿಮಗೆ ನಿಮಿರುವಿಕೆ ಅನುಭವವನ್ನು ಉಂಟುಮಾಡಬಹುದು. ಶಿಶ್ನವು ರಕ್ತದಿಂದ ತುಂಬಿ ದೊಡ್ಡದಾಗುವುದು ಮತ್ತು ನಂತರ ಬಹುಶಃ ವೀರ್ಯ ಸ್ಖಲನವಾಗುವುದು. ನೀವು ಕನಸು ಕಾಣುತ್ತಿರುವಾಗ ಅದು ಏಕೆ ಸಂಭವಿಸುತ್ತದೆ? ನಿಮ್ಮ ದೇಹವು ನೈಜ ಜಗತ್ತಿನಲ್ಲಿರುವಂತೆಯೇ ವಿಷಯಗಳಿಗೆ ಪ್ರತಿಕ್ರಿಯಿಸುತ್ತದೆ. ಉದಾಹರಣೆಗೆ, ನೀವು ಭಯಾನಕ ಕನಸು ಕಂಡಾಗ ನೀವು ಎಚ್ಚರಗೊಂಡರೆ ನಿಮ್ಮ ಹೃದಯವು ಬಡಿದುಕೊಳ್ಳುತ್ತಿರುವುದನ್ನು ನೀವು ಗಮನಿಸಬಹುದು. ಲೈಂಗಿಕ ಕನಸುಗಳನ್ನು ಕಾಣುವುದು ಸಂಪೂರ್ಣವಾಗಿ ಸಾಮಾನ್ಯ ಮತ್ತು ಕೆಲವು ಜನರಿಗೆ ಅವರು ಪ್ರೌಢಾವಸ್ಥೆಗೆ ತಲುಪುತ್ತಿರುವಾಗ ಆರ್ದ್ರ ಕನಸುಗಳನ್ನು ಕಾಣುವುದು ಸಾಮಾನ್ಯ. ಕೆಲವೊಮ್ಮೆ ಜನರು ತಮ್ಮ ಕನಸುಗಳನ್ನು ನೆನಪಿಸಿಕೊಳ್ಳುವುದಿಲ್ಲ ಮತ್ತು ಅವರು ಎಚ್ಚರವಾದಾಗ ಮತ್ತು ಅವರ ಹಾಸಿಗೆಗಳು ಒದ್ದೆಯಾದಾಗ ಗೊಂದಲಕ್ಕೊಳಗಾಗಬಹುದು. ಮುಜುಗರಪಡಬೇಡಿ. ಹಾಳೆಗಳನ್ನು ಸಂಗ್ರಹಿಸಿ ವಾಷರ್ನಲ್ಲಿ ಇರಿಸಿ. ಮತ್ತು ನೀವು ಆರ್ದ್ರ ಕನಸು ಕಂಡಾಗ ನೀವು ವೀರ್ಯವನ್ನು ಸ್ಖಲನ ಮಾಡುತ್ತೀರಿ, ಮೂತ್ರವಲ್ಲ ಎಂಬುದನ್ನು ನೆನಪಿಡಿ.